ಐತರಾಸನಹಳ್ಳಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ. ಕೋಲಾರ ತಾಲೂಕಿನ ಹೋಳೂರು ಹೋಬಳಿ ವ್ಯಾಪ್ತಿಯ ಐತರಾಸನಹಳ್ಳಿ ಗ್ರಾಮದಲ್ಲಿ ಶುಭ ಶುಕ್ರವಾರ ಎಂಜಿಎನ್ಆರ್ಇಜಿಎ ಮತ್ತು ಹದಿನೈದನೇ ಹಣಕಾಸು ಯೋಜನೆಯಡಿ ಮೂವತ್ತು ಲಕ್ಷ ಅನುದಾನದಲ್ಲಿ ನಿರ್ಮಿತ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆಯನ್ನು ಶ್ರೀನಿವಾಸಪುರ ಶಾಸಕ ಜಿಕೆ ವೆಂಕಟ ಶಿವಾರೆಡ್ಡಿ ಮತ್ತು ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬು ನೆರವೇರಿಸಿದರು. ನಂತರ ಕಾರ್ಯಕ್ರಮದ ಕುರಿತು ಶಾಸಕ ಜಿಕೆ ವೆಂಕಟ ಶಿವಾರೆಡ್ಡಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಶೂನ್ಯ. ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಜನರು ಮನೆ ಮಠ ಇಲ್ಲದೆ ಬೀದಿಯಲ್ಲಿದ್ದಾರೆ. ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಮನೆಗಳನ್ನು ಕೊಟ್ಟಿಲ್ಲ. ನಾನು ಎಲ್ಲೇ ಇದ್ದರೂ ಈ ಕ್ಷೇತ್ರದ ಬಗ್ಗೆ ಚಿಂತೆ ಮಾಡುತ್ತಲೇ ಇರುತ್ತೇನೆ. ಈ ಭಾಗದ ಜನ ನನ್ನನ್ನು ಐದು ಬಾರಿ ಗೆಲ್ಲಿಸಿದ್ದಾರೆ. ಐದು ಬಾರಿ ಗೆದ್ದಿರುವೆನೆಂಬ ಜಂಬ ನನ್ನಲ್ಲಿ ಇಲ್ಲ. ಯಾರೇ ಬರಲಿ ಪ್ರೀತಿಯಿಂದ ಮಾತನಾಡಿಸಿ ಅವರ ಸಮಸ್ಯೆಗಳನ್ನು ಆಲಿಸುತ್ತೇನೆ. ಇವತ್ತಿನ ದಿನ ಇಲ್ಲಿನ ಪಿಡಿಒ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಸಿಬ್ಬಂದಿಗಳು ಜೊತೆಗೂಡಿ ಒಂದು ಉತ್ತಮ ಕಟ್ಟಡ ನಿರ್ಮಾಣ ಮಾಡಿರುವುದು ಹೆಮ್ಮೆಯ ವಿಷಯ ಎಂದರು. ನಂತರ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬು ಮಾತನಾಡಿ, ನಿಮ್ಮ ಸ್ಥಳೀಯ ಸಮಸ್ಯೆಗಳು ಯಾವುದೇ ಇರಲಿ ನಮ್ಮ ಗಮನಕ್ಕೆ ತನ್ನಿ. ಪಂಚಾಯಿತಿಯಲ್ಲಿನ ಅನುದಾನಕ್ಕೆ ಕಾಯಬೇಡಿ. ಕಂಪನಿಗಳಲ್ಲಿನ ಸಿಎಸ್ಆರ್ ಹಣದಲ್ಲಿ ಮಾಡಿಸಲು ಪ್ರಯತ್ನ ಪಡೋಣ. ನಿಮ್ಮ ಪಂಚಾಯಿತಿಯ ಕಮಿಟಿ ಉತ್ತಮವಾಗಿದೆ. ಅದರ ಪ್ರತಿಫಲ ಇಲ್ಲಿ ಕಾಣುತ್ತಿದೆ. ಇದೇ ರೀತಿ ಒಗ್ಗಟ್ಟಿನಲ್ಲಿರಿ, ಮುಂದಿನ ಚುನಾವಣೆಗಳಲ್ಲೂ ಒಗ್ಗಟ್ಟಿನಲ್ಲಿ ಗೆಲ್ಲಿರಿ. ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿ ಮಾಡಿರಿ ಎಂದರು. ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಇಂಚರ ಗೋವಿಂದ ರಾಜು, ಹಿರಿಯ ಮುಖಂಡ ಬ್ಯಾಟಪ್ಪ, ಮಾಜಿ ಅಧ್ಯಕ್ಷ ಜಿಲ್ಲಾ ಪಂಚಾಯತ್ ತುಪಾಲ್ಲಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸತೀಶ್ ಕುಮಾರ್ ಜಿಎಸ್, ಅಧ್ಯಕ್ಷರಾದ ಆನಂದಮ್ಮ ವೆಂಕಟೇಶ್, ಉಪಾಧ್ಯಕ್ಷರಾದ ವಿಮಲಾ ಶ್ರೀರಾಮ್ ರೆಡ್ಡಿ, ಸೆಕ್ರೆಟರಿ ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು ಮುದುವಾಡಿ ಗಿರೀಶ್ ಬಾಬು ಮತ್ತು ಮಾಜಿ ಸದಸ್ಯ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಜಲಗಾರರು ಮತ್ತು ಐತರಾಸನಹಳ್ಳಿ ಗ್ರಾಮಸ್ಥರು ಸೇರಿದಂತೆ ಇತರರು ಇದ್ದರು.
ಎಲ್ಲ ಕೂಡ ನಮ್ಮ ಪಿ ಡಿ ಒ ವಿಶೇಷವಾಗಿ ಮತ್ತೆ ಎಲ್ಲ ಮೆಂಬರ್ಸು, ಅಧ್ಯಕ್ಷರು ಎಲ್ಲ ಕೂಡ, ಮತ್ತೆ ಮುಖಂಡರು ವಿಶೇಷವಾಗಿ ಇವತ್ತು ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ಈ ಪಂಚಾಯತಿ. ಬರ್ತಾರೆ ನಮ್ಮ ಮುಖಂಡರು, ಮುಖಂಡರು ಒಂದೊಂದು ಗಲಾಟೆ ಮಾಡ್ತಾರೆ, ಮಾಡ್ತಾರೆ. ಬೋರ್ ಈ ಕ್ಷೇತ್ರದಲ್ಲಿ ಈ ಒಂದು ಹೋಬಳಿ ಇಪ್ಪತ್ತೈದು ಬೋರ್ವೆಲ್, ಇಪ್ಪತ್ತೈದು ಎಸ್ ಸಿ ಎಸ್ ಟಿ ಬೋರ್ವೆಲ್ ಅಥವಾ ಬಡವರಿಗೆ ಬೋರ್ ಬೋರ್ವೆಲ್. ಇವತ್ತು ನಮ್ಮ ತಾಲೂಕಲ್ಲಿ ಕೆಲವು ಉಳಿದಿತ್ತು ಬೋರ್ವೆಲ್. ನನಗೆ ಇನ್ನೂರು ಇನ್ನೂರೈವತ್ತು ಮುನ್ನೂರು ಬೋರ್ವೆಲ್ ಇತ್ತು. ಎಲ್ಲವೂ ಕೂಡ ಇವತ್ತು ಈ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ನಾವು ಹಾಕಿದ್ರೆ ಇವತ್ತು ಇನ್ನ ಹೆಚ್ಚಿನ ಒಂದು ಬೋರ್ವೆಲ್ ಬಡವರಿಗೆ ಬೇಕು ಅಂತ ನಾನು ಕೇಳ್ತೇನೆ ಸರ್ಕಾರವನ್ನ. ಮತ್ತೆ ಇನ್ನೊಂದು, ನಾನು ಸರ್ಕಾರವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಒತ್ತಾಯಪಡಿಸ್ತೇನೆ. ಈ ಗ್ರಾ- ಈ ಒಂದು ಗ್ರಾಮಗಳಲ್ಲಿ ಅನೇಕ ಜನ ಇವತ್ತು ಕೂಡ ನಮ್ಮ ಕ್ಷೇತ್ರದಲ್ಲಿ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಬಡಜನತೆ ಇದ್ದಾರೆ, ನಿರ್ಗಮನ ಅನೇಕ ಜನ ಸೈಕಲ್ಸ್ ಇದ್ದಾರೆ, ಮನೆ ಮನೆ ಇಲ್ಲದವರು ಇದ್ದಾರೆ. ಮನೆಗಳು ಯಾವತ್ತು ಎಲ್ಲ ಸರ್ಕಾರಗಳು ಕೊಡ್ತಾ ಇದ್ರು. ನೀವು ನಾನು ಫಸ್ಟ್ ಬೇಡ ಬಂದು ಮತ್ತೆ ಮಾತಾಡ್ತಾ ಇದ್ದೇನೆ. ಎಲ್ಲ ಸರ್ಕಾರಗಳು ಪ್ರತಿ ಸರ್ಕಾರ ಬರ್ತಾನೆ ಮನೆಗಳು ಕೊಡ್ತಾ ಇದ್ರು. ಇಲ್ಲಿ ಇವಾಗ ಕೊಟ್ಟಿಲ್ಲ. ಆದ್ರಿಂದ ನೀವು ಬೇಗ ಸರ್ಕಾರ ನಾನು ಆಗ್ರಹ ಕೊಡ್ತೇನೆ, ಆದಷ್ಟು ಬೇಗ ಬಡವರಿಗೆ ಮನೆಗಳು ಕೊಡಬೇಕು ಅಂತ ಮನೆಗಳು ಕೊಡಬೇಕು ಅಂತ ನಾನು ಒತ್ತಾಯ ಪಡ್ತೇನೆ. ಅದರಿಂದ ಯಾಕಂದ್ರೆ ಬಡವರಿಂದ ಇದ್ದಾರೆ, ಅನೇಕ ಜನ ಬಡವರಿದ್ದಾರೆ, ಸೈಕಲ್ಸ್ ಇದ್ದಾರೆ, ಮನೆ ಮನೆ ಇಲ್ಲದವರು ಇದ್ದಾರೆ, ಅಂಥವ್ರಿಗೆಲ್ಲ ಅವ್ರಿಗೆ ಕೊಡಿ. ನಾವು ಅನುಕೂಲ ಕೊಡಬೇಡಿ, ನಾವು ಕೂಡ ಅಂಥವ್ರಿಗೆ ರೆಕಮೆಂಡ್ ಮಾಡಬೇಕು. ಅದರಿಂದ ಏನು ಅನುಕೂಲಗಳು ಬೇಕು ನಿಮ್ಮ ಹೋಬಳಿಗಾಗಲಿ, ನಿಮ್ಮ ಒಂದು ಪ್ರದೇಶಕ್ಕಾಗಲಿ, ನಿಮ್ಮ ಗ್ರಾಮಕ್ಕಾಗಲಿ, ನಿಮ್ಮ ಗ್ರಾಮ ಪಂಚಾಯತ್ಗಾಗಲಿ ಎಲ್ಲ ಅನುಕೂಲಗಳು ಕೂಡ ನಾವು ಮಾಡೋದಕ್ಕೆ ತಯಾರಿದ್ದೇವೆ ಅಂತ ಮತ್ತೊಮ್ಮೆ ಎಲ್ಲರೂ ಕೂಡ ಆ, ತಿಳಿಸ್ತಾ ಈ ಅವಕಾಶ.